ಸದ್ಭಕ್ತ ಬಾಂಧವರೇ, ಇತ್ತೀಚಿನ ದಿನಮಾನಗಳಲ್ಲಿ ನಾವೆಲ್ಲ ತುಂಬ ಕಡೆ ಗಮನಿಸ್ತೇವೆ, ತುಂಬಾ ಜನ ಒತ್ತಡದಿಂದ, ಆತಂಕ, ಗೊಂದಲದಿಂದ ಬಳಲ್ತಾ ಇರೋದನ್ನ ಪ್ರತಿಯೊಬ್ಬರು ಕಾಣ್ತಾ ಇದ್ದೇವೆ. ಇದಕ್ಕೆ ಪರಿಹಾರ ಮಾರ್ಗ ಅಂದ್ರೆ ಸಾಕಷ್ಟು ಜನ ಹೇಳ್ತಾರೆ, ಈ ಒತ್ತಡವನ್ನ ಕಡಿಮೆ ಮಾಡ್ಕೋಬೇಕು ಅಂತ ಕೇಳಿದ್ರೆ ಧ್ಯಾನವನ್ನ ಮಾಡ್ರಿ ಅಂತ ಹೇಳ್ತಾರೆ. ಹಾಗಿದ್ರೆ ಧ್ಯಾನ ಇದರ ಅರ್ಥ ಏನು ಅಂತ ಮೊದಲು ನೋಡ್ಬೇಕಾಗತ್ತೆ. ಧ್ಯಾನ ಅಂದ ತಕ್ಷಣ ಒಂದು ರೂಮಲ್ಲಿ ಏಕಾಂತದಲ್ಲಿ ಕೂರುವಂಥದ್ದು, ಕಣ್ಣು ಮುಚ್ಚಿ ತುಂಬಾ ಹೊತ್ತು ಕೂರುವಂಥದ್ದು, ಇದೇ ಧ್ಯಾನ ಅಂತಲ್ಲ. ಈ ಧ್ಯಾನದ ವಿಧಾನ ಹೇಗೆ, ಧ್ಯಾನದ ಅರ್ಥ ಏನು ಅಂತ ಸ್ವಲ್ಪ ಗಮನಿಸಿದಾಗ ಧ್ಯಾನಕ್ಕೆ ಮೂರು ಸ್ತಂಭಗಳಿದ್ದಾವೆ. ಅದಕ್ಕೆ ತ್ರಿಕೋನ ಅಂತ ಕರೀತಾ ಇದ್ದಾರೆ. ಧ್ಯಾನದ ಮೂರು ಸ್ತಂಭಗಳು ಯಾವುವು ಅಂತ ಕೇಳಿದ್ರೆ ಧ್ಯಾನ, ಧಾರಣ ಮತ್ತು ಸಮಾಧಿ, ಮೂರು ಸ್ತಂಭಗಳಿದ್ದಾವೆ. ಧ್ಯಾನ ಅಂದ್ರೆ ಮೊದಲು ನಾವು ಧ್ಯಾನ ಮಾಡ್ತಾ ಇದ್ದೇವೆ, ಯಾರನ್ನ ಕುರಿತು ಧ್ಯಾನ ಮಾಡ್ತಾ ಇದ್ದೇವೆ, ಯಾರ ಧ್ಯಾನವನ್ನ ಮಾಡ್ತಾ ಇದ್ದೇವೆ, ಅವರವರ ಆರಾಧ್ಯರನ್ನ, ಕೆಲವರು ಸಿದ್ಧಿವಿನಾಯಕನನ್ನ, ಕೆಲವರು ಮಹಾದೇವ ಶಿವನನ್ನ, ಇನ್ನು ಕೆಲವಷ್ಟು ಜನ ವಿಷ್ಣು ಪರಮಾತ್ಮನನ್ನ, ಕೆಲವಷ್ಟು ಜನ ಶಕ್ತಿ ದೇವತೆಯನ್ನ, ಅನೇಕ ಭಕ್ತರು ಅನೇಕ ದೈವಗಳ ಬಗ್ಗೆ ಶ್ರದ್ಧೆಯನ್ನು ಇಟ್ಕೊಂಡಿರ್ತಾರೆ. ಅಂದ್ರೆ ಧ್ಯಾನವನ್ನ ನಾವು ಮಾಡ್ತೀವಲ್ಲ, ಯಾರನ್ನ ಕುರಿತು ಧ್ಯಾನವನ್ನ ಮಾಡ್ತಾ ಇದ್ದೇವೆ, ಇದು ಬಹಳ ಮುಖ್ಯ ಅಂತ ಹೇಳಿ. ಧ್ಯಾನ ಆದ್ಮೇಲೆ ಮೂ ಎರಡನೇದು ಯಾವುದು ಅಂತ ಕೇಳಿದ್ರೆ ಧಾರಣ. ನಾವು ಯಾರನ್ನ ಕುರಿತು ಧ್ಯಾನವನ್ನ ಮಾಡ್ತಾ ಇದ್ದೇವೋ ಅವರನ್ನ ಧಾರಣ ಮಾಡ್ಕೋಬೇಕು ಅಂತ ಕೇಳಿದ್ರೆ ನಮ್ಮ ಹೃದಯದಲ್ಲಿ ಅವರನ್ನ ಆವಾಹನೆ ಮಾಡ್ಕೋಬೇಕು, ಹೃದಯದಲ್ಲಿ ಅವರನ್ನ ಪ್ರತಿಷ್ಠಾಪನೆಗೊಳಿಸ್ಬೇಕು, ಭಾವಪೂರ್ಣವಾಗಿ ಅವರನ್ನ ಅಂತಃಕರಣದಲ್ಲಿ ಸ್ಥಾಪಿಸಿಕೊಳ್ಳಬೇಕು. ಅದಕ್ಕೆ ಹೇಳ್ತಾರೆ ಧಾರಣ ಅಂತ ಕರೀತಾ ಇದ್ದಾರೆ. ಈ ಧಾರಣ ಆದ ಮೇಲೆ ಮೂರನೆಯ ಸ್ಥ ಮೂರೆಯ ಮೂರನೆಯ ಅವಕಾಶವೇ ಸಮಾಧಿ. ಅಂದ್ರೆ ಧ್ಯಾನ ಯಾರನ್ನು ಕುರಿತು ಮಾಡ್ತಾ ಇದ್ದೇವೆ ಅವರನ್ನ ಹೃದಯದಲ್ಲಿ ಹೃದಯದಲ್ಲಿ ಸ್ಥಾಪಿಸಿಕೊಳ್ಳುವಂಥದ್ದೇ ಧಾರಣ ಅಂತ ಕರೀತಾ ಇದ್ದಾರೆ. ಆನಂತರದಲ್ಲಿ ನಾವು ಧಾರಣ ಮಾಡಿದ ನಂತರದಲ್ಲಿ ವಿಲೀನ ಹೊಂದುವಂಥದ್ದು, ಅಂದ್ರೆ ಸಮಾಧಿ ಸ್ಥಿತಿಯಲ್ಲಿ ಆ ಅದರ ಬಗ್ಗೆ ವಿಲೀನತೆಯನ್ನ ಹೊಂದುವಂಥದ್ದು. ಸಮಾಧಿ ಸ್ಥಿತಿಯಲ್ಲಿ ಕೂರುವಂಥದ್ದಕ್ಕೆ ಇದಕ್ಕೇನಂತ ಕರೀತಾ ಇದ್ದಾರೆ? ಈ ಮೂರು ಸ್ತಂಭಗಳು ಧ್ಯಾನ, ಧಾರಣ, ಸಮಾಧಿ. ಇದಕ್ಕೆ ತ್ರಿಪುಟಿ ಅಂತ ಕರೀತಾರೆ ಮತ್ತು ತ್ರಿಕೋನ ಅಂತ ಕೂಡ ಕರೀತಾ ಇದ್ದಾರೆ. ಮೊದಲು ನಾವು ಧ್ಯಾನದ ಅರ್ಥ ಏನು ಅಂತ ಕೇಳಿದ್ರೆ, ಯಾರನ್ನು ಕುರಿತು ಧ್ಯಾನ ಮಾಡ್ತಾ ಇದ್ದೇವೋ ಅವರನ್ನು ಧಾರಣ ಮಾಡ್ಕೋಬೇಕು. ಧಾರಣದ ನಂತರದಲ್ಲಿ ಪರಿಪೂರ್ಣ ವಿಲೀನ ಆಗಬೇಕು. ಅದರಲ್ಲಿ ಈ ಮನಸ್ಸನ್ನ ಕಂಟ್ರೋಲ್ ತರಲಿಕ್ಕೆ ವಿಲೀನತೆ ಬಂತು ಅಂತ ಕೇಳಿದಾಗ ಮಾತ್ರ ಸಾಧ್ಯ ಅನ್ನುವಂಥ ಮಾತನ್ನ ಸ್ಪಷ್ಟವಾಗಿ ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕೆ ಹೇಳ್ತಾರೆ ಧ್ಯಾನ, ಧಾರಣ, ಸಮಾಧಿ. ಈ ಮೂರು ಸ್ಥಿತಿಗಳು ಪ್ರತಿಯೊಬ್ಬ ಮನುಷ್ಯನ ಸಾಧನೆಯ ಇವಕ್ಕೆ ತ್ರಿಕೋಣ ಅಂತ ಕರೀತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಾಧನೆ ಮಾಡ್ತಾ ಹೋಗೋದ್ರಿಂದ ಮನಸ್ಸಲ್ಲಿ ಏಕಾಗ್ರತೆ ಬರುತ್ತೆ, ಶ್ರದ್ಧೆ ಬರುತ್ತೆ, ನಿಷ್ಠೆ ಬರುತ್ತೆ. ಆ ನಂತರ ನಮ್ಮ ಒತ್ತಡಗಳು ತನ್ನಿಂದ ತಾನೇ ಪರಿಹಾರ ಆಗತ್ತೆ ಅಂತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಓಂ ಶೋಭಯಾತ್.